ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ. ನಾವಿವತ್ತು ಶಿವಮೊಗ್ಗದ Farmland ಇಂಡಸ್ಟ್ರೀಸ್ ಅಂತ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇವರು ಕ್ವಾಡ್ ಬೈಕನ್ನು ಅಂದರೆ agriculture ಗೆ ಸಂಬಂಧಪಟ್ಟಂಗೆ ಒಂದಷ್ಟು ಬೈಕ್ಗಳನ್ನು ರೆಡಿ ಮಾಡ್ತಾರೆ. ಜೊತೆಗೆ ಅದಕ್ಕೆ ಬೇರೆ ಬೇರೆ ಅಟ್ಯಾಚ್ಮೆಂಟ್ಗಳನ್ನೆಲ್ಲ ಮಾಡಿ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋ ರೀತಿ ಮಾಡ್ತಿದ್ದಾರೆ. ಹಾಗಾಗಿ ಅದನ್ನು ಒಂದಷ್ಟು ತೋರಿಸೋಣ ನಿಮಗೂ ಕೂಡ. ನೀವು ಕೆಲವು ರೈತರಿದ್ದರೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ನಿಮ್ಗೇನಾದರೂ ಬೈಕು ಅಥವಾ ಈ ಥರದ ಬೈಕ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ ಚೆಕ್ ಮಾಡಿಕೊಂಡು ತೊಗೊಂಡೋಗ್ಬೋದು.
ಈಗ Farmland ಇಂಡಸ್ಟ್ರಿಯ ಮಾಲೀಕರಾದಂಥ ನಮ್ಮ ವಿಶ್ವನಾಥ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ಒಂದಷ್ಟು ಮಾತುಕತೆ ಮಾಡಿ ಅದು ಹೇಗಿದೆ, ಆ ಬೈಕ್ಗಳೆಲ್ಲ ಯಾವ ರೀತಿ ಇದೆ ಅನ್ನೋದನ್ನೊಂದಷ್ಟು ತೋರಿಸ್ಕೊಡ್ತಾರೆ ನಮಗೆ. ಎಲ್ಲವನ್ನು ನೋಡ್ಕೊಂಬರೋಣ ಬನ್ನಿ. ನಮಸ್ಕಾರ ಚಾನಲ್ಗೆ. ನಿಮ್ಮ ಈ ಬೈಕಿನ ವಿಚಾರಗಳನ್ನು ಎಲ್ಲವನ್ನು ಕೂಡ ನಮ್ಮ ಸಬ್ಸ್ಕ್ರೈಬರ್ಗೆ ಮತ್ತು ವ್ಯೂವರ್ಸ್ಗೆ ಒಂದಷ್ಟು ತಿಳಿಸ್ಕೊಡ್ತೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ.
ನಾವು ಏನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದಂದ್ರೆ ಬೇಸಿಕಲಿ ಈಗ ಸಣ್ಣ ರೈತರಿಗೆ, ಈಗ ಇಂಡಿಯಾದಲ್ಲಿ ಸ್ಮಾಲ್ ಫಾರ್ಮರ್ಸೇ ಜಾಸ್ತಿ ಇರೋದು, 3ರಿಂದ 4 ಎಕರೆ ತೋಟ ಇರೋರು ಜಾಸ್ತಿ ಇರೋರು. ಸೊ ಅವರಿಗೆ ಟ್ರ್ಯಾಕ್ಟರ್ ಮತ್ತು ಟಿಲ್ಲರ್ಗಳನ್ನು ಪರ್ಚೇಸ್ ಮಾಡೋದು ಕಷ್ಟ ಆಗುತ್ತೆ ಅಂತ 7ರಿಂದ 8 ಲಕ್ಷ ಕೊಟ್ಟು ಟ್ರ್ಯಾಕ್ಟರ್ ಟಿಲ್ಲರ್ ತೊಗೊಳಕ್ಕಾಗಲ್ಲ. ಮತ್ತೆ ತೋಟಗಾರಿಕಾ ಬೆಳೆಗಳಿಗೆ ಅಂದ್ರೆ ಪ್ಲಾಂಟೇಶನ್ ಕ್ರಾಪ್, ಅಡಿಕೆ, ತೆಂಗು, ಮಾವು, ಚಿಕ್ಕು ಎಲ್ಲ ಯಾರು ಬೆಳೀತಾರೆ ಅವರಿಗೆ ಟ್ರ್ಯಾಕ್ಟರ್ ಟಿಲ್ಲರ್ನ ಅವಶ್ಯಕತೆನೂ ಇರಲ್ಲ. ಯಾಕೆಂದ್ರೆ ನೆಲ ಆಗಿಯೋ ಅವಶ್ಯಕತೆ ಏನಿಲ್ಲ ಅದಕ್ಕೆ. ಪ್ಲಾಂಟೇಶನ್ ಕ್ರಾಪ್ಗೆ ನಿಮಗೆ ಬರೀ ಸೌರು ಬಿಟ್ಟು ನಿಮಗೆ ಕಳೆನ ಅಲ್ಲೇ ಮುಚ್ಚಿಗೆ ಹಾಕ್ದಂಗೆ ಮಾಡಿದ್ರೆ ಸೈಂಟಿಫಿಕ್ ಫಾರ್ಮಿಂಗ್ ಚೆನ್ನಾಗಾಗತ್ತೆ ಅನ್ನೋದು ಕಾನ್ಸೆಪ್ಟ್ ಇರೋದು. ಹಾಗಾಗಿ ನಾವೇನ್ ಪ್ಲಾನ್ ಮಾಡಿದೀವಿ ಅಂತಂದ್ರೆ, ಮುಂದೆನು ಈಗ ನಮ್ಮ ತರ ಯಂಗ್ ಫಾರ್ಮರ್ಸು ಈಗ ಬೇರೆ ಬೇರೆ ದೊಡ್ಡ ದೊಡ್ಡ ಸಿಟೀಸಲ್ಲಿ ಕೆಲಸ ಮಾಡ್ತಾ ಇರೋರು ವಾಪಸ್ ಊರಿಗೆ ಹೋಗಿ ಒಂದ್ 2-3 ಎಕರೆ ತೋಟ ತಗೊಂಡು ಕೆಲಸ ಮಾಡೋಣ ಅಂತ ಪ್ಲಾನ್ ಇರುತ್ತೆ. ಸೊ ಅಂತ ಟೈಮಲ್ಲಿ ಅವರಿಗೆ ಈ ತರದೊಂದು ಸಣ್ಣ ವೆಹಿಕಲ್, ಒಂದು ಸಣ್ಣ 4 ಚಕ್ರದ ಬೈಕ್ ಇದ್ದು ತೋಟದೊಳಗೆ ಹೋಗಿ ಎಲ್ಲಾ ಕೆಲಸ ಮಾಡ್ಕೊಂಡ್ ಬರಂಗಿರ್ಬೇಕು ಅನ್ನೋದು ನಮ್ಮ ಕಾನ್ಸೆಪ್ಟ್. ಸೊ ಆ ಕಾನ್ಸೆಪ್ಟ್ ಮೇಲೆ ನಾವು ವೆಹಿಕಲ್ ಡಿಸೈನ್ ಮಾಡಿದೀವಿ. ಇದೇನಂದ್ರೆ ನಿಮಗೆ 4 ವೀಲ್ ವೆಹಿಕಲ್ ಬರುತ್ತೆ.
ಹಾಂ
ಕಂಪ್ಲೀಟ್ ಆಫ್ ರೋಡಿಂಗಿಗೆ ಅಂತಾನೆ ಮಾಡಿರ್ತೀವಿ. ಅಂದ್ರೆ ಸಸ್ಪೆನ್ಷನ್ ಎಲ್ಲ ಇಂಡಿವಿಜುವಲ್ ಸಸ್ಪೆನ್ಷನ್ ಒಂದೊಂದಡಿ ಮೂವ್ ಆಗುತ್ತೆ ನಿಮಗೆ.
ಹಾಂ
ಇಂಡಿವಿಜುವಲ್ ಸಸ್ಪೆನ್ಷನ್ಸ್ ಮೂವ್ ಆಗ್ತಾ ಇರುತ್ತೆ. ಹಂಗ ಹೊಂಡ ಗುಂಡಿ ಅನ್ಇವನ್ ಟೆರೈನ್ಸ್ ಹೆಂಗೆ ಇದ್ರು ಭಾರಿ ಈಸಿಯಾಗಿ ಮೂವ್ ಆಗುತ್ತೆ ವೆಹಿಕಲ್ ನಿಮಗೆ.
ಹಾಂ
ಮತ್ತೆ ಇದಕ್ಕೇನೆ ಹಿಂದ್ಗಡೆ ಟ್ರಾಲಿ ಅಟ್ಯಾಚ್ಮೆಂಟ್ ಬರುತ್ತೆ, ಒಂದು 500ರಿಂದ 800 ಕೆಜಿ ಲಗೇಜ್ ತಗೊಂಡು ಹೋಗ್ಬೋದು.
ಹಾಂ
ಮತ್ತೆ ಇದಕ್ಕೇನೆ ನಾವೀಗ ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ಸ್ ಕೊಡ್ತಾ ಇದೀವಿ, ಅಂದ್ರೆ ಕಳೆ ತೆಗೆಯೋ ಅಟ್ಯಾಚ್ಮೆಂಟ್ಸ್.
ಹಾಂ
ನಿಮಗೆ ತೋಟದೊಳಗೆ ಅವ್ರು ಸುಮ್ಮನೆ ಬೈಕ್ ತರ ಓಡಿಸ್ಕೊಂಡು ಹೋದ್ರೆ ಆಯ್ತು, ಹಿಂದ್ಗಡೆಯಿಂದ ಕಟಿಂಗ್ ಆಗ್ತಾ ಬರುತ್ತೆ, ಕಳೆ ಕಟ್ ಮಾಡ್ಕೊಂತ ಬರ್ಬೋದು.
ಹಾಂ
ರಿವರ್ಸ್ ಗೇರ್ ಸಹ ಕೊಟ್ಟಿದ್ದೀವಿ. ನಾನು ಒಂದ್ಸತಿ ಮೂವ್ ಮಾಡಿ ತೋರಿಸ್ತೀನಿ ವೆಹಿಕಲ್ ನಿಮಗೆ.
ಹಾಂ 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 ಭಾರಿ ಈಸಿಯಾಗಿ ಬರುತ್ತಲ್ಲ.
ಹೌದು, ಸೇಮ್ ಬೈಕ್ ಓಡಿಸ್ದಂಗೆ, ತುಂಬ ಏನು ಇದಿಲ್ಲ. ಟರ್ನಿಂಗ್ ರೇಡಿಯಸ್ ಚೆನ್ನಾಗೈತೆ.
ಹಾಂ ಹ್ಞೂ ಇದರಲ್ಲಿ ಎಷ್ಟು HP engine use ಮಾಡಿದೆ?
ನಿಮಗೆ TVS Apache ಅಂತ ಬೈಕ್ ಬರುತ್ತೆ, ಅದ್ರದ್ದು ಬ್ರ್ಯಾಂಡ್ ನ್ಯೂ ಇಂಜಿನ್ ಜೊತೆಗೆ ಬರುತ್ತೆ.
ಹಾಂ
ನಾವು TVS company ಜೊತೆನೆ ಟೈ ಅಪ್ ಆಗ್ತಾ ಇದೀವಿ ಈಗ.
ಹಾಂ ಹಾಂ
ನಿಮಗೆ ಹೊಸ ಇಂಜಿನ್ ಜೊತೆಗೆ ಬರುತ್ತೆ.
ಹಾಂ
ಹಂಗಾಗಿ ರೈತರಿಗೆ ಹಳ್ಳಿ ಮನೆ ಕಡೆಗಳಲ್ಲಿ ಯಾವ ಬೈಕ್ ಮೆಕ್ಯಾನಿಕ್ ಆದ್ರೂ ಸರ್ವಿಸ್ ಮಾಡ್ಕೊಡ್ತಾರೆ. ನಮ್ಮ ಮೇಜರ್ ಕಾನ್ಸೆಪ್ಟ್ ಇರೋದೇ ಸರ್ವಿಸ್ಗೆಲ್ಲ ಕಷ್ಟಪಡಂಗಿಲ್ಲ ಅಂತ.
ಹಾಂ
ಸೊ ಬೈಕ್ ಇಂಜಿನ್ ಆಗಿರೋದಕ್ಕೆ ಯಾರು ಬೇಕಾದ್ರೂ ಸರ್ವಿಸ್ ಮಾಡ್ಕೊಡ್ತಾರೆ, ಏನು ತೊಂದರೆ ಆಗಲ್ಲ ಸರ್ವಿಸ್ಗೆ.
ಹಾಂ ಹಾಂ
ಮತ್ತೆ ಮೇಂಟೆನೆನ್ಸ್ ಆಗಿರ್ಬೋದು, ಸಣ್ಣ ಪುಟ್ಟದೇನು ಚೈನ್ ಲೂಸ್ ಆಗ್ಬೋದು, ಅದು ಇದು ಬಿಟ್ಟರೆ ಏನು ಇಶ್ಯೂ ಇಲ್ಲ. ಈಗ 3-4 ವರ್ಷದಿಂದ ಏನು ಯೂಸ್ ಮಾಡ್ತಾ ಇದಾರಲ್ಲ ಗಾಡಿ, ಝೀರೋ ಇಶ್ಯೂಸ್, ಏನು ಕಂಪ್ಲೇಂಟ್ಸೇ ಇಲ್ಲ, ಯಾರ್ದು ಏನು ಇಶ್ಯೂ ಇಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ.
ಹಾಂ
ನಿಮಗೆ ಡ್ರಮ್ ಬರುತ್ತೆ, ಅದಕ್ಕೆ ಬ್ಲೇಡ್ ಫಿಟ್ಟಿಂಗ್ ಆಗಿರುತ್ತೆ.
Weed cutting attachment.
ಹಾ, ಇದು ಕಳೆ ತೆಗೆಯೋದಕ್ಕೆ ಅಂತಾನೆ, ಕಳೆ ತೆಗೆಯೋದಕ್ಕೆ ಅಂತಾನೆ ಅಟ್ಯಾಚ್ಮೆಂಟ್ ಇರೋದು.
ಹಾಂ ಹಾಂ
ನೆಲದಿಂದ 1 ಇಂಚ್ ಬಿಟ್ಟು ಕಟಿಂಗ್ ಆಗುತ್ತೆ ನಿಮಗೆ. ಇದರಲ್ಲಿ ಬ್ಲೇಡ್ ಸೆಟ್ ಇರುತ್ತೆ.
ಹಾಂ
ನೀವು ಹೊಂಡ ಗುಂಡಿ ಹೆಂಗಿದ್ರು ಅನ್ಇವನ್ ಸರ್ಫೇಸ್ ಹೆಂಗೆ ಇತ್ತು ಅಂದ್ರು ನೀವು ಸುಮ್ಮನೆ ಬೈಕ್ ತರ ಓಡಿಸ್ಕೊಂಡ್ರೆ ಆಯ್ತು.
ಹಾಂ
ನಿಮಗೆ ಇದೇನ್ ಚಕ್ರ ಮೇಲೆ ಕೆಳಗೆ ಹೋಗುತ್ತೆ ಹೌದಾ? ಈಗ ಒಂದು ಅಪ್ ಬಂತು ಅಂತಂದ್ರೆ ಹಿಂಗೆ ಅಪ್ ಮೇಲೆ ಚಕ್ರ ಮೇಲೆ ಹತ್ತುತ್ತು ಅಂದ್ರೆ ಡ್ರಮ್ಮು ಮೇಲೆ ಹತ್ತತ್ತೆ.
ಹಾಂ ಹಾಂ
ಹಂಗಾಗಿ ನೀವು ಹೈಡ್ರಾಲಿಕ್ ತರ ಅಪ್ ಡೌನ್ ಮಾಡೋದೇ ಬೇಡ.
ಹಾಂ
ನೀವೆಲ್ಲ ಅನ್ಇವನ್ ಸರ್ಫೇಸ್ ಅಲ್ಲೂ Malnad ತರ ಹೊಂಡ ಗುಂಡಿ ಜಾಗ ಇದ್ದು ನೀರಿನ ಕಾಲುವೆ ಇದ್ದು ಹೆಂಗಿದ್ರು ಸುಮ್ಮನೆ ಓಡಿಸ್ಕೊಂಡು ಹೋಗ್ಬೋದು, ಏನು ಪ್ರಾಬ್ಲಮೇ ಆಗಲ್ಲ.
ಹಾಂ ಹಾಂ. ಇದರದ್ದು ವೆಯ್ಟು ಅದು ಬೈಕ್ ಎಳ್ಕೊಂಡು ಹೋಗೋಕೆ ಏನು ಸಮಸ್ಯೆ ಆಗಲ್ಲ?
ಏನ್ ಇದು ಬರೀ ಒಂದು 25 ಕೆಜಿ ಬರುತ್ತೆ ನಿಮಗೆ ಫ್ರೇಮು.
ಅಷ್ಟೇನಾ? ಹಾಂ
ಇಂಜಿನ್ ಒಂದು 20 ಕೆಜಿ ಇರುತ್ತೆ, ಅದೇನು ಪ್ರಾಬ್ಲಮ್ ಆಗಲ್ಲ. 50 ಕೆಜಿ ಪ್ರಾಬ್ಲಮ್ ಆಗಲ್ಲ. ಯಾಕೆಂದ್ರೆ ನಾವು ಟ್ರಾಲಿನೇ 500ರಿಂದ 800 ಕೆಜಿ ಲಗೇಜ್ ತಗೊಂಡು ಹೋಗೋ ಟ್ರಾಲಿ ಕೊಡ್ತಾ ಇದೀವಿ.
ಹಾಂ
ಇದ್ರ ಜೊತೆಗೆ ನಮ್ಮ ಬೈಕ್ ಜೊತೆಗೆ ನಾವೇನ್ ಟ್ರಾಲಿ ಅಟ್ಯಾಚ್ಮೆಂಟ್ ಕೊಡ್ತಾ ಇದೀವಿ.
ಹಾಂ ಹಾಂ ಹಾಂ
ಈ ಟ್ರಾಲಿ ಅಟ್ಯಾಚ್ಮೆಂಟ್ ಅಲ್ಲೇ 500ರಿಂದ 800 ಕೆಜಿವರೆಗೂ ಲಗೇಜ್ ತಗೊಂಡು ಹೋಗ್ಬೋದು ಅವರು.
ಹಾಂ ಹಾಂ ಹಾಂ
ಇದಕ್ಕೆ ನಾವು ಟಿಪ್ಪಿಂಗ್ ಸಹ ಕೊಡ್ತಾ ಇದೀವಿ. ಇದಕ್ಕೆ ನಿಮಗೆ ಜಸ್ಟ್ ಹಿಂಗ್ ಮಾಡಿದ್ರೆ ಟಿಪ್ಪಿಂಗ್ ಸಹ ಆಗುತ್ತೆ ನಿಮಗೆ.
ಹಾಂ. ಇನ್ನೊಂದು ಸರಿ, ಇನ್ನೊಂದು ಸರಿ.
ಜಸ್ಟ್ ಇದೊಂದು ಲಿವರ್ ಓಪನ್ ಮಾಡಿದ್ರೆ ನಿಮಗೆ ಟಿಪ್ಪಿಂಗ್ ಅಟ್ಯಾಚ್ಮೆಂಟ್ ಬರುತ್ತೆ ಒಂದು ನಿಮಿಷ.
ಓಕೆ.
ಇದು ನಿಮಗೆ ಹಿಂಗೆ ಬೈಕಿಗೆ ಫಿಟ್ಟಿಂಗ್ ಇರುತ್ತೆ, ಜಸ್ಟ್ ಹಿಂಗೆ ಓಪನ್ ಮಾಡಿದ್ರೆ ಸಾಕು, ಟಿಪ್ಪಿಂಗ್ ಆಗುತ್ತೆ ನಿಮಗೆ.
ಹಾಂ ಹಾಂ. ಅಂದರೆ ಲಿಫ್ಟ್ ಥರ ಬರ್ತದೆ.
ಲಿಫ್ಟ್ ತರ ಕೆಲಸ ಮಾಡುತ್ತೆ.
ಹಾಂ ಹಾಂ
ಮತ್ತೆ ಡೋರು ಅಷ್ಟೇ ನಿಮಗೆ ಎರಡು ಸೈಡಿಂದ ಓಪನಿಂಗ್ ಕೊಟ್ಟಿದ್ದೀವಿ.
ಹಾಂ
ನಿಮಗೆ ಈಗ ಕಾಯಿ ಎಲ್ಲ ಹಾಕಿದಾಗ ಮೇಲಿಂದ ಓಪನ್ ಮಾಡಬೇಕಾಗತ್ತೆ, ಕಾಯಿ ಎಲ್ಲ ಇದ್ದಾಗ.
ಹಾಂ
ಅದೇ ಮಣ್ಣು ಗೊಬ್ಬರ ಹಾಕಿದಾಗ ಕೆಳಗಿಂದ ಓಪನ್ ಮಾಡಂಗಾಗತ್ತೆ.
ಹಾಂ
ಹಾಗಾಗಿ ಎರಡು ಸೈಡಿಂದ ಓಪನಿಂಗ್ ಕೊಟ್ಟಿದ್ದೀವಿ.
ಹಾಂ ಹಾಂ. ಕೆಳಗಡೆಯಿಂದಲೂ ಓಪನ್ ಇದೆ, ಮೇಲೆ.
ಹೌದೌದು ಹೌದು ಹೌದು. ಜಸ್ಟ್ ಒಂದು ನಟ್ ತೆಕ್ಕೊಂಡ್ಬಿಟ್ರೆ
ಹಾಂ
ನಿಮಗೆ ಎರಡು ಸೈಡಿಂದ ಓಪನಿಂಗ್ ಬರುತ್ತೆ ನಿಮಗೆ.
ಹಾಂ ಹಾಂ
ಹಂಗಾಗಿ ಎಲ್ಲ ತರ ಕೆಲಸಕ್ಕೂ ಅನುಕೂಲ ಆಗುತ್ತೆ ಇದು.
ಹಾಂ
ಇದು ನಮ್ಮ ಫ್ಯಾಕ್ಟ್ರಿ ಸೆಟಪ್.
ಹಾಂ
ಇದು ನಮ್ಮ ಫ್ಯಾಕ್ಟ್ರಿ ಸೆಟಪ್. ಇಲ್ಲಿ ಏನಂತಂದ್ರೆ ಇದರಲ್ಲಿ ಚಾಸಿ ರೆಡಿ ಆಗುತ್ತೆ. ನಮ್ಮ ಬೈಕಿಗೆ ಏನು ವೆಹಿಕಲ್ಗೆ ಏನು ಬೇಸಿಕ್ ಚಾಸಿ ಬರುತ್ತೆ, ಕಂಪ್ಲೀಟ್ ಚಾಸಿ ಅಂದ್ರೆ ನಾವೇ ಮ್ಯಾನುಫ್ಯಾಕ್ಚರ್ ಮಾಡೋದು.
ಹಾಂ
ಯಾವುದು ಇಂಪೋರ್ಟೆಡ್ ಏನು ಚೈನಾ ಜಪಾನಿಂದ ಯಾವುದು ತಂದೇನು ಮಾಡ್ತಿರೋದಲ್ಲ, ಖಾಲಿ ಕಬ್ಬಣದಿಂದ ವೆಹಿಕಲ್ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋದು.
ಹಾಂ
ಇದು ನಿಮಗೆ ಕಂಪ್ಲೀಟ್ ಚಾಸಿ ಫಿಕ್ಸರಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ.
ಹಾಂ
ಹಾಗಾಗಿ ಟಾಪ್ ಕ್ವಾಲಿಟಿಯಲ್ಲಿ ಬರ್ತದೆ. 4-5 ವರ್ಷದಿಂದ ಯೂಸ್ ಮಾಡಿದ್ರೆ ಯಾಕೆ ಏನು ಇಶ್ಯೂ ಇಲ್ಲ ಅಂದ್ರೆ ಕಂಪ್ಲೀಟ್ ಈ ಥರ ಫಿಕ್ಸರಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದು ನಾವು.
ಹಾಂ ಹಾಂ.
ಕಂಪ್ಲೀಟ್ ಈಗ ದೊಡ್ಡ ದೊಡ್ಡ ಕಂಪ್ನಿಯವರು TVS ಅವರು, ಬಜಾಜ್ ಅವರು ಯಾವ ಕ್ವಾಲಿಟಿಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಅದೇ ಥರನೇ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ.
ಅದೇ ಬೇರೆಯವರೆಲ್ಲ ಬೇರೆ ಕಂಪ್ನಿ ಆದರೆ ಬೇರೆ ಬೇರೆ ಕಡೆಯಿಂದ ಪೀಸ್ ಪೀಸ್ ಪೀಸ್.
ಎಲ್ಲ ಇಂಪೋರ್ಟೆಡ್ ತಂದು ಅಸೆಂಬಲ್ ಮಾಡಿ ಕೊಡ್ತಾ ಇದ್ದಾರೆ.
ಹೌದೌದು
ನಾವು ಕಂಪ್ಲೀಟ್ ಚಾಸಿ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ.
ಹೌದು.
ಇಲ್ಲಿ ಬೆಡ್ ಬರುತ್ತೆ, ಇದ್ರ ಮೇಲೆ ವೆಹಿಕಲ್ ರೆಡಿ ಆಗುತ್ತೆ. ಈಗ ಅಲ್ಲಿ ಏನ್ ಚಾಸಿ ರೆಡಿ ಆಗಿತ್ತು ಅದು ಇಲ್ಲಿಗೆ ಬಂದು ಇದರಿಂದ ಕಂಪ್ಲೀಟ್ ವೆಹಿಕಲ್ ಆಗುತ್ತೆ.
ಹಾಂ ಹಾಂ
ಇದೀಗ ಮೊನ್ನೆ ಇನ್ನೂ ಬಿಚ್ಚಿದೀವಿ, ಹೊಸ ವೆಹಿಕಲ್ ರೆಡಿ ಆಗಿದ್ದು. ಈಗ ಹಂಗಾಗಿ ಇನ್ನೊಂದು ವೆಹಿಕಲ್ ಸ್ಟಾರ್ಟ್ ಮಾಡ್ತಾ ಇದೀವಿ.
ಹಾಂ
ಬೈಕ್ ಇನ್ನೊಂದು ಸ್ಟಾರ್ಟ್ ಆಗ್ತಾ ಇದೆ ಇದರಲ್ಲಿ.
ಹಾಂ
ಇದ್ರಲ್ಲಿ ಆರ್ಮ್ ಗಿರ್ಮ್ ಎಲ್ಲ ಬರುತ್ತೆ, ಎಲ್ಲ ಫಿಟ್ಟಿಂಗ್ ಇದರಲ್ಲೇ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಒಂದೊಂದೇ ಒಂದೊಂದೇ ಬರುತ್ತೆ. ಆಮೇಲೆ ಇದೆಲ್ಲ ಟ್ರಾಲಿ ಮಾಡಿಟ್ಟಿರೋದು ನಾವು. ಈಗ ನೆಕ್ಸ್ಟ್ ಗಾಡಿಗಳಿಗೆ ಟ್ರಾಲಿಗಳೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ.
ಹಾಂ ಹಾಂ
ಇದು ವೆಹಿಕಲ್ ಕಂಪ್ಲೀಟ್ ಹೊಸ ವೆಹಿಕಲ್ ಅಸೆಂಬಲ್ಡ್ ಆಗಿರೋದು.
ಹಾಂ
ಇದು ಅಸೆಂಬಲ್ಡ್ ಆಗಿರೋ ಹೊಸ ವೆಹಿಕಲ್ ಇದು.
ಹಾಂ
ಇದ್ರ ಪರ್ಫಾರ್ಮೆನ್ಸ್ ಆ ಗಾಡಿದಕ್ಕಿಂತ ಇನ್ನೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ಹಾಂ ಹಾಂ.
ಅದು 4-5 ವರ್ಷ ಹಳೇದದು, ಆಗ್ಲೇ ಓಡಿಸಿ ಡೆಮೋ ಓಡಿಸಿ 4-5 ವರ್ಷ ಹಳೇದು.
ಇದು ನೆಕ್ಸ್ಟ್ ವರ್ಷನ್ ಸ್ವಲ್ಪ ಅಡ್ವಾನ್ಸ್.
ಇದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಹಾ, ಇದ್ರದ್ದು ಮೂವ್ಮೆಂಟ್ ಪರ್ಫಾರ್ಮೆನ್ಸ್ ಇನ್ನೂ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ. ಇದು ಏನಾದರೂ ಇಂಜಿನ್ ಏನಾದ್ರು ಚೇಂಜ್ ಮಾಡಿದ್ದೀರಾ?
ಇಲ್ಲ, TV engine ಒರಿಜಿನಲ್ ಇಂಜಿನ್.
same ಅದೇ ಸೇಮ್ ಇಂಜಿನೇ.
ಹಾ, ಒರಿಜಿನಲ್ ಏನ್ ಇಂಜಿನ್ ಇದೆ TVS ಅದೇ ಇಂಜಿನ್ಸ್.
ಗಾಡಿ ಎಲ್ಲ ರೆಡಿ ಮಾಡ್ತೀರಿ ಸರಿ, ಆದರೆ ರೈತರಿಗೆ ಸಿಗಬೇಕಾದ್ರೆ, ಸುಲಭವಾಗಿ ಸಿಗಬೇಕಾದ್ರೆ ನಾವು ಯಾವ ರೀತಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು? ಜೊತೆಗೆ ಇದಕ್ಕೆ ಏನಾದ್ರು ಸಬ್ಸಿಡಿ ಆ ಥರದ್ದೆಲ್ಲ ಏನಾದರೂ ಕ್ಲೈಮ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗ?
ಸರ್, ಗೌರ್ಮೆಂಟ್ ಸಬ್ಸಿಡಿ ಅಪ್ರೂವಲ್ ಇದೆ ಇದಕ್ಕೆ.
ಹಾಂ
ಅಂದ್ರೆ ನಿಮಗೆ ನಾವೀಗ ಗಾಡಿ 2,20,000 ಕೊಡ್ತಾ ಇದೀವಿ, ಗಾಡಿ ಮತ್ತೆ ಟ್ರಾಲಿ ಎರಡು ಸೇರಿಸಿ.
ಹಾಂ
ಈಗ ನೀವೇ ಸಬ್ಸಿಡಿ ಕ್ಲೇಮ್ ಮಾಡ್ಕೊಂತೀರಾ ಅಂದ್ರೆ ನಮಗೆ 2.30 ಇಲ್ಲ 2.40 ಕೊಟ್ಟು ತಗೊಂಡ್ಬೇಕು, 65,000 ಸಬ್ಸಿಡಿ ಬರುತ್ತೆ ನಿಮಗೆ.
ಹಾಂ
ಆ ಲೆಕ್ಕಕ್ಕೆ 1.70 1.60 ಬಿದ್ದಂಗೆ ಆಗತ್ತೆ ನಿಮಗೆ.
ಹಾಂ
ನಿಮಗೆ ಮಾಮೂಲಿ ಒಂದು ಹೀರೋ ಹೋಂಡಾ ಬೈಕ್ 1 ಲಕ್ಷ ದಾಟ್ಬಿಟ್ಟಿದೆ ಈಗ.
ಹಾಂ
ಈಗ ಪಲ್ಸರ್ ಬೈಕೆಲ್ಲ 2 ಲಕ್ಷ ದಾಟಿದೆ. ಒಂದು ಮೊಫೆಟ್ ಬೇಕು ಅಂದ್ರೂ ಅದು ಈಗ ಆಲ್ಮೋಸ್ಟ್ 1 ಲಕ್ಷ ದಾಟಿದೆ, 1.20 ಬಿದ್ದಿದೆ.
ಹೌದು.
ಹಂಗಾಗಿ ನಾವು ನಿಮಗೆ 2 ಲಕ್ಷಕ್ಕೆ ಗಾಡಿ, ಟ್ರಾಲಿ ಜೊತೆಗೆ ಸ್ಪ್ರೇಯಿಂಗ್ ಅಟ್ಯಾಚ್ಮೆಂಟ್ ಜೊತೆ ಕೊಡ್ತಾ ಇದೀವಿ ನಾವು ನಿಮಗೆ.
ಹಾಂ ಹಾಂ.
ನಿಮಗೆ 2,20,000 ಅಷ್ಟು ಅಟ್ಯಾಚ್ಮೆಂಟ್ ಜೊತೆಗೆ ಬರುತ್ತೆ ನಿಮಗೆ.
ಅಂದರೆ ಒಬ್ಬ ರೈತ ಏನೇನು ತೋಟದಲ್ಲಿ ಏನೇನು ಮಾಡಿ.
ತೋಟದಲ್ಲಿ ಏನೇನು ಕೆಲಸ ಮಾಡ್ಬೋದು ಅಷ್ಟು ಅವ್ರು 2 ಲಕ್ಷ ರೂಪಾಯಿ ಕೆಲಸದಲ್ಲಿ ಅಷ್ಟು ಮಾಡ್ಕೋಬಹುದು.
ಹಾಂ
ಈಗ ನಾರ್ಮಲ್ ಈಗ ಒಂದು 3-4 ಎಕರೆ ತೋಟದವನು ವರ್ಷಕ್ಕೆ ಏನ್ ಹೇಳಿದ್ರೆ ಒಂದು 60,000 ಖರ್ಚು ಮಾಡ್ತಿರ್ತಾನೆ, ಕಳೆ ತೆಗೆಯೋದು, ಟ್ರಾನ್ಸ್ಪೋರ್ಟೇಷನ್ ಎಲ್ಲದ್ರದ್ದು ಸೇರಿ 50,000 ರಿಂದ 60,000 ಅವ್ನಿಗೆ ಖರ್ಚಾಗ್ತಿರತ್ತೆ.
ಹಾಂ. ಹೌದು
ಅವ್ರ ಒಂದು 3-4 ವರ್ಷದಲ್ಲಿ ನಮ್ ದುಡ್ಡೇ ಬಂದ್ಬಿಡುತ್ತೆ ಅವರಿಗೆ. ನಮ್ ಗಾಡಿ ಕೊಟ್ಟಿರೋ ದುಡ್ಡೇ ಅವ್ರಿಗೆ ತಕೊಂಡ್ಬಿಡ್ಬೋದು ವಾಪಸ್ಸು. ಈಗ ನಮ್ದೇನ್ ವೀಡ್ ಕಟಿಂಗ್ ಅಟ್ಯಾಚ್ಮೆಂಟ್ ಬರುತ್ತೆ, ಇದು ಬರುತ್ತೆ, ಅದಷ್ಟು ಸೇರ್ಸಿದ್ರೆ ಅವರಿಗೆ ಈಗ ವೀಡ್ ಕಟಿಂಗು ಬಾಡಿಗೆ ಅಷ್ಟೇ.
ಹೌದು. ಹಾಂ
ಬ್ರಷ್ ಕಟರ್ ಏನ್ ಹೊಡಿತಾರೆ, 250-300 ರೂಪಾಯಿ ಇದೆ ಗಂಟೆಗೆ.
ಹಾಂ.
ಒಂದ್ ಎಕರೆ ಹೊಡೆಯೋಷ್ಟೊತ್ತಿಗೆ ಅವರಿಗೆ 8 ಗಂಟೆ ತಗೊಂತಾ ಇದಾರೆ.
ಹೌದು.
ಹಂಗಾಗಿ ಅದ್ರ ಕಾಸ್ಟೇ ಜಾಸ್ತಿ ಆಗ್ತಾ ಇದೆ ಅವರಿಗೆ.
ಇದು ನಿಮ್ಮದು ಒಂದು ಗಂಟೆಗೆ ಎಷ್ಟು ತಗೊಳುತ್ತೆ?
ನಿಮಗೆ ಒಂದ್ ಎಕರೆ ಹೊಡಿಯೋಕೆ 300 ಲೀಟರಿಂದ 300 ರೂಪಾಯಿಂದ 350 ರೂಪಾಯಿ ಸಾಕು, 3 ಲೀಟರ್ ಸಾಕು ಪೆಟ್ರೋಲ್ ನಿಮಗೆ.
ಹಾಂ ಹಾಂ.
ನಿಮಗೆ 300 ರೂಪಾಯಿ ಇಡೀ ಎಕರೆ ಹೊಡಿಬೋದು ಒಂದ್ ಎಕರೆ. ನಿಮ್ಗೆ ಅಷ್ಟು ಚೀಪಾಗಿ ಯಾವ ಗಾಡಿ ಯಾವ ಮಿಷಿನಲ್ಲೂ ಮಾಡೋಕ್ಕಾಗಲ್ಲ ಕೆಲಸನ.
ಹೌದೌದು. ಮತ್ತು ಇದು ಶಿವಮೊಗ್ಗದಲ್ಲಿ ಮಾತ್ರ ಸಿಗೋದಾ ಅಥವಾ ಬೇರೆ ಕಡೆ ಎಲ್ಲಾದರೂ ನಿಮ್ಮದು?
ಅಲ್ಲ, ನಮ್ದು ಔಟ್ಲೆಟ್ ಇರೋದು ಶಿವಮೊಗ್ಗದಲ್ಲೇ ಇರೋದು ಬೇಸಿಕ್ ಆಗಿ.
ಹಾಂ ಹಾಂ
ಬಟ್ ಸರ್ವಿಸು ಸೇಲ್ಸ್ ಎಲ್ಲಾ ಕಡೆಗೂ ಕೊಡ್ತೀವಿ.
ಹಾಂ.
ಆಲ್ ಓವರ್ ಕರ್ನಾಟಕ ಎಲ್ಲಾ ಕಡೆಗೂ ಕೊಡ್ತಾ ಇದೀವಿ, ಔಟ್ ಆಫ್ ಸ್ಟೇಟ್ಸು ಕೊಡ್ತಾ ಇದೀವಿ.
ಎಲ್ಲಿ ಬುಕ್ಕಿಂಗ್ ಮಾಡೋದಂದರೆ?
ಸರ್, 15,000 ಬುಕಿಂಗ್ ಅಡ್ವಾನ್ಸ್ ಇರುತ್ತೆ. ನನ್ನ ಫೋನ್ ನಂಬರಿಗೆ ಮಾತಾಡ್ಕೊಂಡು ಫೋನ್ ಮಾಡಿ ಅವ್ರ ಫೋಟೋಸ್ ವಿಡಿಯೋಸ್ ಎಲ್ಲ ಕಳಿಸ್ಕೊಂಡು ಅವ್ರಿಗೆ ಸಮಾಧಾನ ಆಗತ್ತಾ ನೋಡಿ, ಇಲ್ಲೇ ಬಂದು ಓಡಿಸಿ ಎಲ್ಲ ಮಾಡಿ ಬುಕಿಂಗ್ ಮಾಡ್ಬೋದು.
ಹಾಂ ಹಾಂ ಹಾಂ
ಫೋನ್ ನಂಬರ್ ಬಂದ್ಬಿಟ್ಟು 9481211092. ಇದು ನಮ್ಮ ಫೋನ್ ನಂಬರು. ಟ್ರಾಲಿಯಲ್ಲೂ ಇದೆ, ನೋಡ್ಕೊಬೋದು ನೀವು, ಅದು ಹಿಂದ್ಗಡೆ ಹಾಕಿ ಫೋಟೋ ಅದ್ರದ್ದು.
ಹಾಂ
ಬುಕಿಂಗ್ ಅಡ್ವಾನ್ಸ್ 15,000 ಇರುತ್ತೆ. ಬುಕ್ ಮಾಡ್ದಲ್ಲ ಮಿನಿಮಮ್ 3 ಮಂತ್ಸ್ ವೇಟಿಂಗ್ ಇದೆ.
ಹಾಂ.
ಜಾಸ್ತಿ ಆರ್ಡರ್ಸ್ ಇದೆ, ಹಂಗಾಗಿ 3 ತಿಂಗಳು ಕಾಯ್ಬೇಕು ಗಾಡಿ ಬುಕ್ ಮಾಡ್ದಲ್ಲಿ.
ಮಿನಿಮಮ್.
ಹಾಂ ಹಾಂ
ಈಗಾಗಲೇ ನೀವು ಎಷ್ಟು ಎಷ್ಟು ವರ್ಷದಿಂದ ಈ ಫ್ಯಾಕ್ಟ್ರಿ ನಡೆಸ್ತಿದ್ರಿ?
ಈಗ ನಾನು ಆ ಲೆಕ್ಕಕ್ಕೆ 8 ವರ್ಷದಿಂದ ಈ ಥರದ ವೆಹಿಕಲ್ ಮಾಡ್ತಾ ಇರೋದು ನಾವು.
ಹಾಂ, ಎಷ್ಟು ಎಷ್ಟು ವೆಹಿಕಲ್?
ಈಗ 100 ಗಾಡಿ ಮೇಲೆ ಕೊಟ್ಟಿದ್ದೀವಿ ಈಗ ಆಲ್ರೆಡಿ ನಾವು.
ಹಾಂ
ನಮಗೆ ಪ್ರೊಡಕ್ಷನ್ನೇ ಕಮ್ಮಿ ಇರೋದು, ತಿಂಗಳಿಗೆ 4ರಿಂದ 5 ಮೇಲೆ ಮಾಡೋಕ್ಕಾಗ್ತಾ ಇಲ್ಲ.
ಹಾಂ.
ಯಾಕಂದ್ರೆ ಅಷ್ಟು ಟಾಪ್ ಕ್ವಾಲಿಟಿಲಿ ಕೊಡಬೇಕು ಅಂದ್ರೆ ನಮಗೆ ಅಷ್ಟು ಕೆಲಸ ಟೈಮ್ ಹಿಡಿತಾ ಇದೆ ಅದು.
ಹೌದು ಹೌದು.
ಹಾಗಾಗಿ ಈಗ ನೆಕ್ಸ್ಟ್ ಮಾಸ್ ಪ್ರೊಡಕ್ಷನ್ ಜಂಪ್ ಆಗ್ತಾ ಇದೀವಿ, ತಿಂಗಳಿಗೆ 10 ಮೇಲೆ ಮಾಡಬೇಕು ಅಂತ.
ಹಾಂ
ಬಟ್ ಈಗ ನಮಗೆ ತಿಂಗಳಿಗೆ 4ರಿಂದ 5 ಮಾತ್ರ ಮಾಡೋಕ್ಕಾಗ್ತಿರೋದ್ರಿಂದ ಪ್ರೊಡಕ್ಷನ್ ಕೆಪಾಸಿಟಿ ನಮಗೆ ಈಗ ಆಲ್ರೆಡಿ ಒಂದು 20 ಗಾಡಿ ಮೇಲೆ ಬುಕ್ಕಿಂಗ್ ಇದೆ.
ಹಾಂ
ಹಂಗಾಗಿ ನಮಗೀಗ ತಕ್ಷಣ ಕೊಡೋಕ್ಕಾಗೋದಂದ್ರೆ ಬುಕ್ಕಿಂಗ್ ಮಾಡೋ 3 ತಿಂಗಳು ಕಾಯಲೇಬೇಕು, ಹೆಂಗೆ ಅಂದ್ರು ತಕ್ಷಣಕ್ಕೆ ಸಿಗಲ್ಲ.
ಹಾಂ ಹಾಂ. ಸರಿ ಸರಿ ಸರ್, ಹಾಗಾದರೆ ಇಷ್ಟೆಲ್ಲ ಮಾಹಿತಿ ತಿಳಿಸ್ಕೊಟ್ರಿ, ನಿಮಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
Okay, thank you, thank you, thank you.
ಹಾಂ, ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೊತ್ತು ನಮ್ಮ Farmland ಇಂಡಸ್ಟ್ರಿನ ಗಾಡಿಗಳ ಬಗ್ಗೆ ಒಂದಷ್ಟು ತೋರಿಸ್ಕೊಟ್ರು. ಹಾಗಾಗಿ ನಿಮಗೆ ಏನಾದರೂ ಈ ಗಾಡಿ ಪರ್ಚೇಸ್ ಮಾಡಬೇಕು ಅಂತ ಅನಿಸಿದರೆ ದಯವಿಟ್ಟು ಈ ಕೆಳಗಡೆ ಬರ್ತಾ ಇರೋ ನಂಬರ್ಗೆ ಕಾಲ್ ಮಾಡಿಕೊಂಡು ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸ್ನೇಹಿತರೆ, ಇದು Farmland ಬೈಕ್ ಇದು.
ಹಾಂ.
ಇದರಲ್ಲಿ 12 ಚೀಲ ರಾಗಿ ತೆನೆ ತುಂಬಿದೀವಿ, ಇದ್ರಲ್ಲಿ ಕೂತಿದ್ದೀವಿ.
ಹಾಂ. ಹಾಂ.
ನಮ್ಮ ಮೇಡಮ್ ಅವರು ಒಬ್ರು ಬರ್ತಾರೆ, ಅವ್ರಿಗೊಂದು ಇವರು. ನೀನ್ ಇಲ್ಬಾ ಇಲ್ಲಿ.
Right right.